ಬಟ್ ಅವಾಗೆಲ್ಲ ಒಂದು ಸಿನಿಮಾ ಬಂತು, ಸಕ್ಸಸ್ ಆಯಿತು, ಬ್ಯಾಕ್ ಟು ಬ್ಯಾಕ್ ಸಕ್ಸಸ್ ಆಗುತ್ತೆ. ಅವಾಗೆಲ್ಲ ನಮಗೆ ರೆಮ್ಯುನರೇಷನ್, ದುಡ್ಡು ವಿಚಾರ, ಅದು ಜಾಸ್ತಿ ಕೊಡಿ ಅಂತ ಕೇಳೋದು, ಅಥವಾ ಆ ಥರದ ಪ್ರತೀತಿ ಇತ್ತ, ಅಥವಾ ಕೇಳಿದಷ್ಟೇ ಇಸ್ಕೊಳ್ಳೋದಿತ್ತ, ಹೆಂಗಿತ್ತು ಸರ್?
ಅಲ್ಲಿ ಸ್ವಲ್ಪ ಜಾಸ್ತಿನೂ ಕೊಡಬೇಕು ಅಂತ ಪ್ರೊಡ್ಯೂಸರ್ಗಳು ಅನ್ನಿಸ್ತಿತ್ತು, ಜಾಸ್ತಿ ಇಸ್ಕೋಬೋದು ಅಂತ ನಮಗೂ ಅನ್ನಿಸ್ತಿತ್ತು.
ಹಾಂ ಹಾಂ ಹಾಂ
ಜಾಸ್ತಿ ಕೊಡದೇ ಹೋದ್ರೂ ನಾವು ಮಾಡ್ತಾಯಿದ್ವು.
ಮಾಡ್ತಿದ್ರಿ, ಡಿಮ್ಯಾಂಡ್ ಇರಲಿಲ್ಲ.
ಯಾಕೆಂದರೆ ಆವಾಗ ವರ್ಷಕ್ಕೆ 35-40 ಸಿನಿಮಾ ಆಗೋದು ಅಲ್ವಾ?
ಹಾಂ ಹೌದು. ಇವಾಗ 120 150 ಸಿನಿಮಾ ಆಗುತ್ತೆ, 200 ಹೋಗ್ಬಿಡುತ್ತೆ ಒಂದೊಂದ್ಸರಿ.
ಸೊ 40-45 ಸಿನಿಮಾ ನಮ್ಮ ಪಾಲ್ಗೆ ಎಷ್ಟು ಬರುತ್ತೆ ಅಷ್ಟು ತೊಗೋಬೇಕು.
ಹಾಂ
ನಾವು ಅಕಸ್ಮಾತ್ ಜಾಸ್ತಿ ಡಿಮ್ಯಾಂಡ್ ಮಾಡಿದಾಗ ನಾವು ಪಿಕ್ಚರ್ ಹೋಗ್ಬೋದು.
ಹಾಂ ನಿಮ್ಮ ಮೊದಲ ಸಿನಿಮಾದ ಅಭಿನಯಕ್ಕೆ ನೀವು ತೆಗೆದುಕೊಂಡಂತ ಸಂಭಾವನೆ?
ಮಧುರ ಮೇಲಿನಾಗೆ ನನಗೆ ಬಂದಿದ್ದು 108 ರೂಪಾಯಿ ನಮ್ಮಪ್ಪ ಕೊಟ್ಟಿದ್ದೆ.
ಹಾಂ ಹಾಂ ನಿಮ್ಮಪ್ಪ ಕೊಟ್ಟಿದ್ದ?
ಯಾಕೆಂದರೆ ಅದಕ್ಕೆ ನಮ್ಮಪ್ಪನ ಸ್ನೇಹಿತರೊಬ್ಬರು ಶಂಕರ್ ನಾರಾಯಣ ಭಟ್ ಅಂತ ಲಾಯರ್ ಇದ್ದರು, ಅವರು ಪಾರ್ಟ್ನರಾಗಿ ಬಂದರು.
ಹಾಂ
ಯಾಕೆ ಬಂದರು?
ಹಾಂ ಓಕೆ. ಹಾಂ
ತನ್ನ ಫ್ರೆಂಡ್ ಮಗ ಹೀರೋ ಆಗ್ತಾ ಇದ್ದಾನೆ, ಇದು ಹೀರೋ ಅನ್ನೋರು ಮದ್ರಾಸಿಂದ ಬಂದಿದ್ದಾರೆ ಪ್ರೊಡ್ಯೂಸರು, ಅಕಸ್ಮಾತ್ ಅವ್ರಿಗೇನಾದ್ರು ತೊಂದರೆ ಆಗ್ಬಿಟ್ಟು ನಿಲ್ಸೋಗ್ಬಿಟ್ರೆ ಪಾಪ ಹುಡುಗ ಇದಾಗ್ಬಿಡ್ತಾನಲ್ಲ ಅಂತ ಪಾರ್ಟ್ನರಾಗಿ ಅವರು ಸೇರಿದ್ರು.
ಹಾಂ ಓಕೆ. ಸೊ 1969ನೇ ಇಸ್ವಿ Srinath ಅವರು ಅಭಿನಯಿಸಿರುವಂಥ ಮಧುರ ಮಿಲನ ಸಿನಿಮಾಗೆ ಅವ್ರಿಗೆ ಸಿಕ್ಕಂಥ ರೆಮ್ಯುನರೇಷನ್ 108 ರೂಪಾಯಿ.
108 ರೂಪಾಯಿ ನಮ್ಮಪ್ಪ ಕೊಟ್ಟಿದ್ದು.
ಅವಾಗ ಅದೇ ಕಾಸ್ಟ್ಲಿ ಸರ್.
108 ರೂಪಾಯಿ.
ಹಾಂ ಹಾಂ
ನಮ್ಮ ಫ್ರೆಂಡ್ಸ್ ಗುಂಪಿತ್ತು, 18 ಜನ friends, Narasimharaja colony, meet eat and chit chat club ಅಂತ, MECC, ಕಲೆತು ಉಂಡು ಹರಟುವವರ ಸಂಘ.
ಹಾಂ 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 ಓಕೆ. ಕಲೆತು ಉಂಡು ಹರಟೆ ಹೊಡೆಯುವವರ ಸಂಘ. ಹಾಂ
ಮೆಂಬರ್ಸ್ ಯಾರ್ಯಾರು? ಸಿ ಅಶ್ವಥ್, ನಮ್ಮಣ್ಣ ನೀಲಿ ಸೆಟಲ್ ಆಗ್ತಾರಲ್ಲ, ಈ ಥರ ಒಂದು 18 ಜನ ನಾವಿದ್ವಿ.
ಹಾಂ ಓಕೆ. ಹಾಂ ಹಾಂ ಗೊತ್ತಾಗ. ಓ, ಅರ್ಥ ಆಯ್ತು ನಮಗೆ ಚೆನ್ನಾಗಿ.
108 ರೂಪಾಯಿ.
ಹಾಂ ಹಾಂ
ಅದರಲ್ಲಿ ಒಂದು ದೊಡ್ಡವರೆಲ್ಲ ಇದ್ರು ಸ್ವಲ್ಪ, ಅವರ ಅಣ್ಣ ಅವರು ಅಂತೆಲ್ಲ ನಾವು ಕರಿತಿದ್ವಿ.
ಹಾಂ ಹಾಂ
ನಾವು ಹುಡುಗರುಗಳು, ಹುಡುಗರು ಮಾಡ್ಬೋದು ಅಂಥ ಪಾರ್ಟಿಗಳು ಒಂದು 7 ಜನ ಇದ್ವು.
ಹಾಂ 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 ಓಕೆ.
108 ರೂಪಾಯಿ 10 ದಿವಸ ನಾನೇ ಪಾರ್ಟಿ ಕೊಟ್ಟಿದ್ದೀನಿ.
ಹಾಂ ಹತ್ತೆರಿಕೆ.
ಹೀರೋ ಅಲ್ವಾ ಪಾರ್ಟಿ. ಸೊ ಆ ಸಂಪಾದನೆ. ಬಟ್ ಲಗ್ನ ಪತ್ರಿಕೆಯಲ್ಲಿ ನಮ್ಮ ಭಾವ ಮೂವೀಸ್ನವರು ಒಂದು ಸಿಲ್ಕ್ ಬಟ್ಟೆ ಕೊಟ್ಟರು, ಶರ್ಟ್ ಹೊಲ್ಸ್ಕೊಂಡಿದ್ದೆ.
ಹಾಂ ಹ್ಞೂ
ಅದು 67ರಲ್ಲಿ ಹೊಲಿಸಿದ್ದು, 77ರವರೆಗೂ ಇತ್ತು ಆ ಸಿಲ್ಕ್ ಶರ್ಟ್ ನನ್ನ ಹತ್ರ.
ಹಾಂ ವಾ ರೇ ವಾ.
ಮಾಡಿ ಇಟ್ಕೊಂಡೇ ಇದ್ದೆ ಅದನ್ನು. ಆಮೇಲೆ ಸ್ವಲ್ಪ ಬಿಟ್ಟೆ, ಅದು ಎಲ್ಲೋಯ್ತೋ ಗೊತ್ತಾಗಿಲ್ಲ.
ಹಾಂ
ನೆನ್ಸ್ಕೊಳ್ತಾ ಹೋದರೆ ಎಷ್ಟು ಬೇಕಾದಷ್ಟು ಇರ್ತದೆ
ಸೊ ಮನಿ ಸ್ಥಿತಿಗಿಂತ ಮನಸ್ಥಿತಿ ಬಹಳ ಇಂಪಾರ್ಟೆಂಟ್ ಇತ್ತು
ಅಲ್ಲಿ. ಅವಾಗ ಒಂದಿತ್ತು
ಹ್ಞೂ
ಆವಾಗಿನ ಚಿತ್ರರಂಗ. ನಾವು ಚಿತ್ರರಂಗ ಎಂಟ್ರಾಗಿದೆ, ಹೀರೋ ಆಗಿದೆ ಮಾಡಿದ್ವಿ. ನನಗೆ ಹೀರೋ ಪಾರ್ಟಿ ಸಿಗಬೇಕು ಅಂದರೆ ವರ್ಷಕ್ಕೆ 40 ಸಿನಿಮಾ ಬರುವಾಗ ನಾವು ಬರೋದು 1 2 ಬರ್ಬೋದೇನೋ, 3 ಬರ್ಬೋದೇನೋ.
ಹ್ಞೂ ಹ್ಞೂ
ಆ 3 ಬರೋದು ಅಕಸ್ಮಾತ್ ಏನಾದರೆ ಒಂದು ವರ್ಷ ಸಿನಿಮಾ ಬರೆದೋದ್ರೆ ಜನ ಮರ್ತೋಗ್ಬೋದು. ಅದಕ್ಕೆ ರಾಜಣ್ಣ ಒಂದು ಮಾತು ಹೇಳ್ತಿದ್ರು, ಯಾವ ಕಲಾವಿದ ಯಶಸ್ವಿ ಚಿತ್ರಗಳಲ್ಲಿ ಇರ್ತಾನೆ, ಯಶಸ್ವಿಯಿಂದ ಅವಾಗ 50 ದಿವಸ ಹೊಡೆದ್ರೆ
ಹ್ಮ್ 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 ಹ್ಮ್
ಇದು ಬರೋದು. ಯಶಸ್ವಿ ಚಿತ್ರದಲ್ಲಿದ್ದಾಗ ಜನ ಅವ್ನು ನೋಡಿರ್ತಾರೆ, ಮರ್ತಿರಲ್ಲ. ಸೊ ಅವನೊಬ್ಬ ಇದ್ದಾನೆ ಅಂತ ಅವ್ರಿಗೂ ಗೊತ್ತಿರ್ತದೆ. ಇನ್ಯಾವುದೋ ಯಾವುದೋ ಬಂದಾಗ ಇದು ಅದು ಅಂತ ಅರ್ಥ ಆಗುತ್ತೆ. ಸಿನಿಮಾ ತೆಗೆಯೋರ್ಗೂ ಅವ್ರು ಯಾರೋ ಗೊತ್ತಾಗ್ತದೆ. ಸೊ ಅದರಿಂದ ಯಶಸ್ವಿ ಚಿತ್ರದಲ್ಲಿ ಒಬ್ಬ ಕಲಾವಿದರೋದು ಮುಖ್ಯ ಆಗತ್ತೆ ಅಂತ. ಸೊ ಅವಾಗ ನಾವು ದುಡ್ಡಿನ ಯೋಚನೆ ಮಾಡ್ಕೊಂಬಿಟ್ಟು ನಮ್ಗೆ ದುಡ್ಡು ಕೊಡಲ್ಲ ಅನ್ಕೊಂಡು ಕುಳಿತ್ರೆ ಸಿನಿಮಾ ಹೊಟ್ಟೋಗೋದು ನಮಗೆ. ಸಿನಿಮಾದಲ್ಲಿ ಇದು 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 ತಾನೆ. ಇವಾಗ 67ನೇ ಇಸ್ವಿ, 69ರಲ್ಲಿ ನಾನು ಮೊದಲನೇ ಮನೆ ಬಂದಮೇಲೆ 74ನೇ ಇಸ್ವಿವರೆಗೂ ನಾನು 31-32 ಸಿನಿಮಾ ಮಾಡಿದೆ
ಹಾ, ಹೌದು, ಭಯಂಕರ ಡಿಮ್ಯಾಂಡ್ ಇದ್ರಿ ಸರ್ ನೀವು. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಿತ್ತು, ಯಶಸ್ವಿ ಸಿನಿಮಾಗಳಿತ್ತು.
ಇತ್ತು. ಆದರೆ ಆಲ್ಸೋ ಹೀರೋ ಅಷ್ಟೇ ಅದು, ಆಲ್ಸೋ ಹೀರೋ.
ಹಾ, ಆಲ್ಸೋ ಹೀರೋ ಅಂದ್ರೆ ಒಂದು ಸಿನಿಮಾದಲ್ಲಿ ಇಬ್ಬರು ನಾಯಕರು, ಒಂದು ಸಿನಿಮಾದಲ್ಲಿ ಮೂರು ನಾಯಕರು, ಒಬ್ಬರೇ.
ಒಬ್ಬನೇ ಇದ್ರೂ ಅಷ್ಟೇ.
ಹಾ, ಓಕೆ.
ಬಟ್ ಹೀರೋ ಆಗಿ ಆಹ್ ಅನ್ಬೇಕಾದ್ರೆ ರಾಜಣ್ಣ ಒಬ್ರಿಗೆ ಬರ್ತಿದ್ದಿದ್ದು ಅವಾಗ. ಇನ್ನೊಂದು ಬರ್ತಿದ್ದು ಅಂದರೆ ಪುಟ್ಟಣ್ಣಾಜಿ ಇಂಟ್ರೊಡ್ಯೂಸ್ ಮಾಡಿದವ್ರು ಪ್ರತಿಯೊಬ್ಬರಿಗೂ ಬರೋದು. ಪ್ರೀಮಿಯರ್ ಸ್ಟುಡಿಯೋದಲ್ಲಿ ನಾನೇ ನೋಡಿದ್ದೀನಿ ಬೇಕಾದಷ್ಟು ಇದರಲ್ಲಿ ಪುಟ್ಟಣ್ಣಾಜಿನ ದಿವಸ ನೋಡ್ತಾ ಇದ್ದೆ, ಮಾತಾಡಿಸ್ತಾ ಇದ್ದೆ. ಅವ್ರಿಗೂ ನಾನು ಆರ್ಟಿಸ್ಟ್ ಆಗಿದ್ದನ್ನು ಗೊತ್ತು. 67ರಿಂದ 74ರವರೆಗೂ ಬಹುಶಃ ಒಂದು 100-200 ಸಲ ನಾನು ಮೀಟ್ ಮಾಡಿರ್ಬೋದು ಪುಟ್ಟಣ್ಣಾಜಿನ.
ಹ್ಮ್ ಹ್ಮ್ ಹ್ಮ್
74ರವರೆಗೂ ಏನು ಇಲ್ಲವೇ ಇಲ್ಲ. ನಾನು ಲವ್ ಮಾಡಿ ಮದುವೆ ಮಾಡ್ಕೊಂಡು 72ರಲ್ಲಿ ಮದುವೆ ಮಾಡ್ಕೊಂಬಿಟ್ಟೆ. 74ರಲ್ಲೂ ಅದೇ ಥರ ಆಗ್ತಾಯಿದೆ. ಹೀಗಾದರೆ ಬದುಕು ಕಷ್ಟ ಆಗ್ಬೋದು. ಸಂಸಾರ ಬೇರೆ ಕಟ್ಕೊಂಡಿದ್ದೀನಿ. ಆಯಿತು, ಸಿನಿಮಾ ಆಡಬೇಕು, ಆಯ್ತು, ಮುಗೀತು. ಇನ್ನು ಫೋಟೋಗ್ರಾಫರ್ ಅದು ತಿರ್ಗಿ ಅದೇ ಇರುತ್ತೆ.
ನಿಮ್ಗೆ ಅನಿಸ್ತಾ ಅವಾಗ 72 ಅನ್ಸಿದ್ದಿದ್ದು ಸಿನಿಮಾ ಹೋಯ್ತು, ದೂರ ಆಗ್ತಾ ಇದೆ ನಂಗೆ?
ಆಯಿತು. ಆವಾಗ ನಮ್ಮಣ್ಣ ಸಾಂಗ್ ಆ್ಯಂಡ್ ಡ್ರಾಮಾ ಡಿವಿಷನ್ ಅಂತ ಗೌರ್ಮೆಂಟ್ ಕೆಲಸದಲ್ಲಿದ್ದ.
ಹ್ಮ್ ಹಾ,
ನಾನು ಒಂದು ಅವಾಗೆಲ್ಲ ಕೆಲಸ ಸಿಗೋದೇನು ಸುಲಭ ಇತ್ತು, ಸೇರ್ಬಿಡ್ತೇನೆ ನಾನು ಕೆಲಸ, ತಿಂಗಳ ಸಂಬಳ ಬರ್ತದೆ.
ಹೌದು, ಗೌರ್ಮೆಂಟ್ ಕೆಲಸ. ಹಾ
ಅದು ಸಾಂಗ್ ಆ್ಯಂಡ್ ಡ್ರಾಮಾ ಡಿವಿಷನ್ ಅಕಸ್ಮಾತ್ ಯಾವ್ದಾದ್ರು ಸಿನಿಮಾ ಬಂದರೂ ಒಪ್ಕೋಬೋದು, ಅಡ್ಜಸ್ಟ್ ಮಾಡ್ಬೋದು.
ಹಾ, ಮಾಡ್ಬೋದು. ಹಾ, ಹ್ಮ್
ಮೂರು ಜನರ ಹತ್ರ ಹೇಳಿದೆ. ಒಂದು ನನ್ನ ಹೆಂಡತಿ, ಹಾಗೆ ನಮ್ಮಣ್ಣ, ಅಂದರೆ ಅವರಿಬ್ಬರನ್ನ ಒಂದೇ ಲೆಕ್ಕ ಹಾಕಿದ್ದೀನಿ.
ಹಾ, ಎಸ್, ಹಾಂ, ಓಕೆ. ಹಾಂ
ಇನ್ನೊಂದು ರಾಜಣ್ಣ ರಾಜ್ಕುಮಾರ್ ಅವರು, ಇನ್ನೊಂದು ರವಿ ಅಣ್ಣ, ರವಿ KSL Swamy.
ಹಾಂ, ಓಕೆ, ರಾಜ್ಕುಮಾರ್ ಅವರು, ರವಿ KSL Swamy. ಹಾಂ, ಓಕೆ.
ಮನೇಲಿ ಹೇಳಿದಾಗ ನನ್ನ ಹೆಂಡತಿ ಹೇಳಿದ್ರು, ಟ್ರೈ ಮಾಡು, ಇನ್ನೂ ಟ್ರೈ ಮಾಡು, ಇಲ್ಲ ಕಷ್ಟ ಆಗ್ಬೋದು ನನಗೆ, ನೀ ಏನೇ ಕಷ್ಟ ಬಂದರೂ ನಾನಲ್ವ ಇರೋದು, ನಾನು ತಾನೇ, ನಾವು ಹೆಂಗೋ ಅಡ್ಜಸ್ಟ್ ಮಾಡೋಣ.
ಹ್ಮ್
ಅವಳು ಡಿಗ್ರಿ ಮಾಡಿದ್ಲು, ನಾನು ಬೇಕಾದ್ರೆ ಕೆಲಸಕ್ಕೆ ಸೇರ್ಬೋದು, ಆಗತ್ತವ, ನೀನು ಅವೆಲ್ಲ ಬಿಡ್ತೀನಿ ಅಂತ ಬೇಡ, ನಿಮಗೆ ತುಂಬ ಆಸೆ ಇತ್ತು, ನೀನು ಮಾಡಲೇಬೇಕು. ನಮ್ಮಣ್ಣ ಹೇಳ್ದ, ನೋಡಿ ನಾವೆಲ್ಲ ಒಟ್ಟಾರೆ ಸಂಸಾರ ಇದ್ವು ಅವಾಗ, ಕೂಡು ಕುಟುಂಬ, ಏವೆಲ್ಲ ಏನಾಗುತ್ತೆ ಟ್ರೈ ಮಾಡ್ಬೋದು ಮಾಡು ಅಂತ.
ಹ್ಮ್ ಬಟ್ ನಿಮ್ಗೆ ಯೋಚನೆ ಇತ್ತ ಸರ್ ಏನಾಗ್ಬಿಡುತ್ತೋ ಏನೋ ಅಂತ?
ಹೌದು, ಹೆಂಡತಿ ಆಗ್ತಾರೆ, ಸಂಪಾದನೆ ಮಾಡಬೇಕಲ್ವಾ. ರಾಜಣ್ಣ ಒಂದು ಪಿಕ್ಚರ್ ಮಾಡ್ತಾಯಿದ್ವು ನಾವು. ಅವಾಗ ಹೇಳಿದೆ, ರಾಜಣ್ಣ ಇದು ಸಿನಿಮಾ ರಂಗದಲ್ಲಿ ಕೊನೆ ಸಿನಿಮಾ ಆಗ್ಬೋದು ರಾಜಣ್ಣ ನಂದು.
ಯಾಕೆ ಯಾಕೆ ಆ ಥರ ಮಾತಾಡ್ತಿದ್ದಿ? ಇಲ್ಲ ರಾಜಣ್ಣ, ಮದುವೆನೂ ಆಗಿದೆ, ನೀವು ಬಂದಿದ್ದೀರಿ ಮದುವೆಗೆಲ್ಲ ಗೊತ್ತಲ್ಲ, ಸಂಪಾದನೆ ಸರಿ ಹೋಗದೆ ಸಂಸಾರ ನಡೆಸೋಕೆ ಕಷ್ಟ ಆಗುತ್ತೆ, ಗೌರ್ಮೆಂಟ್ ಕೆಲಸಕ್ಕೆ ಸೇರಿಬಿಡ್ತೀನಿ, ಬರ್ತೀನಿ, ಯಾವ್ದಾದ್ರು ಬರ್ತೀನಿ, ಯಾವ್ದಾದ್ರು ಸಿನಿಮಾ ಬಂದರೆ ಬಂದು ಮಾಡ್ಕೊಂಡು ಹೋಗ್ತೀನಿ. Srinath, ನಾನು ಕಷ್ಟಪಟ್ಟೆಪ್ಪ, ಒಂದು ಪಿಕ್ಚರ್ ಆದಮೇಲೆ 6 ತಿಂಗಳು ಪಿಕ್ಚರ್ ಇಲ್ಲ, ಈ ಥರ ಕಾಯ್ಕೊಂಡು ನಾವು ಬಿಟ್ಟು ಹೋದರೆ ನಮ್ಮನ್ನು ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲೇ ಇರಬೇಕು, ಸಾಧಿಸ್ಬೇಕು, ಮನಸ್ಸು ಮಾಡಪ್ಪ, ಆಗತ್ತೆ ಆಗತ್ತೆ, ಪ್ಲೀಸ್.
ಒಳ್ಳೆ ಮಾತು. ಹ್ಮ್
ನೀವು ಇಲ್ಲ ಜನ ಕಷ್ಟ ಆಗ್ಬೋದು, ದಯವಿಟ್ಟು ಪ್ರಯತ್ನ ಮಾಡಪ್ಪ. ರವಿ ಅಣ್ಣ ಅವರು ನನಗೆ ಅವ್ರ ಅಣ್ಣ ಅಂತ ಕೇಳ್ತೀವಿ.
ಹ್ಮ್
ರವಿಣ್ಣ, ಮುಂದಿನ ಸಿನಿಮಾಯಿಂದ ನಾವು ವಿಧಾನಸೌಧದಲ್ಲಿ ಇರ್ತೀವಿ, ಅಲ್ಲಿ ಬಂದು ನೀವು ಕಾಂಟ್ಯಾಕ್ಟ್ ಮಾಡಬೇಕು, ಕೆಲಸ ಸಿಗ್ಬಿಡ್ತಾ ಇದೆ ನನಗೆ, ನಾನು ಸೇರ್ತೀನಿ ಅಲ್ಲಿ, ತಿಂಗಳ ಸಂಬಳ ಬರ್ತದೆ, ಆರಾಮಾಗಿರ್ತೀನಿ, ನೀವು ಯಾವ್ದಾದ್ರು ಮಾಡುವಾಗ ಕರೀ, ನಾನು ಬಂದು ಮಾಡ್ತೀನಿ ಅಂದೆ.
ಹ್ಮ್ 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 ಹ್ಮ್
ಯಾಕೋ ಯಾಕೋ ಈ ಥರ ಅಂದರು. ಯಾಕೆ ಅಂತ ನಿಮ್ಗೆ ಹೇಳಬೇಕಾಗಿಲ್ಲ, ಗೊತ್ತಲ್ಲ, ನೀವು ಮಾತಾಡ್ತಾನೆ ಇರ್ತೀವಿ ಹೇಳಿದ್ವಿ.
ಹ್ಮ್
ಒಬ್ಬ ಹೀರೋ ಡಿಮ್ಯಾಂಡ್ ಹೀರೋ ಆಗಬೇಕಾದ್ರೆ ಯಜಮಾನರು ಮನ್ಸು ಮಾಡಲಿಲ್ಲ ಇನ್ನು ಪುಟ್ಟಣ್ಣಾಜಿ.
ಹ್ಮ್ ಹ್ಮ್
ಇನ್ನು 6 ತಿಂಗಳು ಸುಮ್ಮನೆ ಇರು, ಆಮೇಲೆ ಆಗದೆ ಹೋದರೆ ಬಿಡುವಂತೆ, 6 ತಿಂಗಳು ಬಾಯಿ ಮುಚ್ಕೊಂಡು ಇಲ್ಲೇ ಇರೋದು ಕಲ್ತ್ಕೋಬೇಕಷ್ಟೇ ಅಂದ್ಬಿಟ್ಟು ಹೊರಡೋರು. ಏನು ಹೇಳ್ತಾರೆ ಅವರು. ಪುಟ್ಟಣ್ಣಾಜಿ ಇಬ್ಬರು ಭಾಳ ಕ್ಲೋಸ್ ಫ್ರೆಂಡ್ಸ್, ಗಳಸೆ ಕಂಡ. ರವೀಣ ಅಷ್ಟೊತ್ತಿಗೆ ಒಂದು 2-3 ಸಿನಿಮಾ ಪ್ರೊಡ್ಯೂಸ್ ಮಾಡಿದರು.
ಹೌದು.
6 3 9, ಅದೃಷ್ಟವೋ ಅದೃಷ್ಟ ಇವೆಲ್ಲ ಪ್ರೊಡ್ಯೂಸ್ ಮಾಡಿದರು.
ಹಾಂ ಹಾಂ ಕರೆಕ್ಟು.
ಸೊ ಅವ್ರು ಪ್ರೊಡ್ಯೂಸರ್ ಅಂತ ಪುಟ್ಟಣ್ಣಾಜಿಗೂ ಗೊತ್ತು.
ಹಾಂ
ಸೊ ಒಂದು ದಿವಸ ಅದು ರವೀಣ ನಂಗೊಂದು ಪಿಕ್ಚರ್ ಮಾಡಿಕೊಟ್ಬಿಟ್ರ.
ಹಾಂ
ಏ ನಿನಗಿಲ್ಲ ಅಂತೀನಿ ರವಿ, ಮಾಡು ಮಾಡೋಣ ಮಾಡೋಣ ನೋಡು, ನೀ ಯಾವ್ದಾರ ಕತೆ ತಗೋ, ಏನಾರು ಮಾಡು, ಎಷ್ಟಾರು ಖರ್ಚಾಗಲಿ ನಾನು ಹಾಕ್ತೀನಿ, ಮಾಡೋಣ.
ಹ್ಮ್ ಹ್ಮ್
ಅದು ನನ್ನ ಒಂದು ಕಂಡೀಷನ್ನು ಅಂದ್ರೆ ರವಿಯಣ್ಣ.
ಏನು?
ಪುಟ್ಟಣ್ಣಾಜಿ ಆನ್ಸರ್ ಏನು ಗೊತ್ತಾ ಅದಕ್ಕೆ? ನೀನು ನನ್ನ ಕ್ಲೋಸ್ ಫ್ರೆಂಡ್ ಕಣೋ ರವಿ, ನನಗೆ ಕಂಡೀಷನ್ ಹಾಕಿದ್ರೆ ನಾ ಪಿಕ್ಚರ್ಗಳು ಮಾಡಲ್ಲ ಅಂತ ನಿಂಗೆ ಗೊತ್ತಲ್ವಾ ಅಂದರು. ನನಗೆ ಗೊತ್ತು, ಆದರೆ ಇದೊಂದೇ ಒಂದು ಕಂಡೀಷನ್ ನೀ ಕೇಳಬೇಕು. ಏನಪ್ಪ? Srinath ನೀ ಹೀರೋ ಆಗಾಗಬೇಕು
ಹೀರೋಗೆ ಹಾಕೋಬೇಕು.
ಅಷ್ಟೇ, ಹೊರಟೋದ್ರಂತೆ. ಆಮೇಲೆ ಇವರು ಹಿಂದೆ ಹೊರಡ್ತಾನೆ. ಆವಾಗ ಪುಟ್ಟಣ್ಣಾಜಿ ಒಂದು ಹೇಳ್ತಾರೆ, ಅವನು ಈಗಾಗಲೇ ಬಂದ್ಬಿಟ್ಟಿದ್ದಾನೆ, 30 ಸಿನಿಮಾ ಮಾಡಿದ್ದಾನೆ, ಅವನು ಸಿನಿಮಾ ಆ್ಯಕ್ಟಿಂಗಿಗೆ ಒಂದು ಥರದಲ್ಲಿ ಅಡ್ಜಸ್ಟ್ ಆಗೋಗಿರ್ತಾನೆ. ನಾಳೆ ನಾನು ಅವನು ಒಂದು ಸಿನಿಮಾ ತೊಗೊಂಡು ನನಗೆ ಬೇಕಾದಂಗೆ ಅವ್ನು ಮಾಡದೆ ಹೋದರೆ ನನಗೆ ಬೇಜಾರಾಗಿ ನಾ ಪಿಕ್ಚರ್ ನಿಲ್ಲಿಸ್ಬಿಟ್ರೆ, ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ಕೋದು ನಿನಗೂ ಕೆಟ್ಟ ಹೆಸರು, ನಿನಗೂ ಲಾಸು. ಪಿಕ್ಚರ್ ಹೀರೋ ಹಾಕೊಂಡು ಮಾಡ್ಕೋದ್ರೆ ಅವನಿಗೂ ಕೆಟ್ಟ ಹೆಸರು, ಅವನು ಹೋದ. ಡೈರೆಕ್ಟರ್ ಪಿಕ್ಚರ್ ನಿಂತೋತು ನನಗೂ ಕೆಟ್ಟ ಹೆಸರು, ಬೇಡ. ಆವಾಗ ಅವ್ರು ಹೇಳಿದ್ರು, ಇಲ್ಲ Srinath ನೀನು ನೋಡು, ಅವ್ನು ನಿನ್ನ ಹತ್ರ ಬರಬೇಕಾದ್ರೆ ಮೊದಲನೇ ಪಿಕ್ಚರ್ ಥರ ಬರ್ತಾನೆ, ನೀನು ನೋಡು.
ಅದಕ್ಕೆ ಪರೀಕ್ಷೆ ಎಲ್ಲ ಮಾಡಿದ್ರು. ಒಂದು ದಿವಸ ಹೇಳಿದ್ರು, ಶುರು ಮಾಡುವ ಅಂದರು.
ಯಾವುದು?
ಶುಭ ಮಂಗಳ, ನೀನೇ ಹೀರೋ ಅಂದರು. ಪುಟ್ಟಣ್ಣಜಿ ಆ ಏರ್ಲೈನ್ಸ್ ಹೋಟೆಲ್ ಹೇಳಿದ ಮಾತು ಆವತ್ತು ಇನ್ನು ನನಗೆ ಸಿಕ್ಕಿದೆ, ಇದನ್ನು ಬಿಡೋಕ್ಕಾಗಲ್ಲ ಅಂತ ಅದು ದೊಡ್ಡ ಯುದ್ಧದ ಥರ ತೊಗೊಂಡು ಒಂದು ಚಾಲೆಂಜ್ ತೊಗೊಂಡು ಹಂಗೆ ಮಾಡಿಸಿದ್ರು ಪುಟ್ಟಣ್ಣಜಿ.
ಹಾ, ಎಂಥ ಮೈಲ್ ಸ್ಟೋನ್ ಕ್ರಿಯೇಟ್ ಮಾಡ್ತು ಸರ್ ಆ cinema
Shubhamangala, it's a real real Shubha Mangala. ಶುಭ ಆಯ್ತು ನನಗೆ, ಇನ್ನೂ ಮಂಗಳ ಆಗಿಲ್ಲ. ಶುಭ ಮಂಗಳ ನೆಕ್ಸ್ಟ್ ಇಯರು 50 ಇಯರ್ಸ್ ಆಗುತ್ತೆ ಆ ಪಿಕ್ಚರ್ ಬಂದು. 1975 ಬಂದಿದ್ದು, 2025, 50 ವರ್ಷ ಶುಭ ಮಂಗಳ.
ಹಾ, 2025ಕ್ಕೆ 50 ವರ್ಷ. ಹಾ. ಹ್ಮ್
ಆ ಬದುಕು ನೋಡಿದಾಗ ನಾವು ಕಲಾವಿದನಾಗಿ ಜೀವನದಲ್ಲಿ ಅನುಭವಿಸ್ಬೇಕಾದಂಥ ಕಥೆಗಳಲ್ಲಿ ರೋಲ್ಗಳನ್ನು ಎಲ್ಲ ಮಾಡ್ಕೊಂಡು ಹೋಗಿರ್ಬೋದು.
ಹಾ.
ಆ ಬರ್ತಾ ಬರ್ತಾ ಅಲ್ಲ, ನನ್ನ ಬದುಕು ಹೇಗಿದೆ, ನನ್ನ ವೃತ್ತಿ ಜೀವನ ಹೇಗಿದೆ, ಅಲ್ಲ ಆ ಬದುಕು ಇಲ್ಲಿ ಈ ಬದುಕು, ಈ ಬದುಕನ್ನು ನಾನು ಮನಸ್ಸಲ್ಲಿ ಇಟ್ಕೊಂಡ್ರೆ ಆ ಬದುಕಾಗಲ್ಲ, ಆ ಬದುಕನ್ನೇ ಇಟ್ಕೊಂಬಂದ್ರೆ ಇಲ್ಲಿ ನಾನು ಮೇಲಾಗ್ತೀನಿ.
ಹ್ಮ್.
ಸೊ ವರ್ಕ್ ಮಾಡುವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ವೃತ್ತಿ ಜೀವನ, ಅಲ್ಲಿ ಮುಗಿದ್ರೆ ಪ್ಯಾಕಪ್ ಅಂದ ತಕ್ಷಣ ವೃತ್ತಿ ಜೀವನ ಹೋಗುತ್ತೆ, ಬದುಕಿನ ಜೀವನ ಬರುತ್ತೆ. ಇಲ್ಲಿ ನಾವು ಹೇಗಿದ್ದು ಅವಾಗ ಆರ್ಟಿಸ್ಟ್ ಅಲ್ಲ, ನಾನೆಲ್ಲ ಹೀರೋ ಅಲ್ಲ, ಮಣ್ಣಲ್ಲ, ಮಸ, ನಾನು Srinath, ನಾನು ನಾರಾಯಣ ಸ್ವಾಮಿ ಆಗ್ಬೋದು, ನಾನು ಹಾಗೆ ಇರ್ತಾಯಿದ್ದೆ.